ನಾಲ್ಕು ಕಡ್ಡಿ ಚೇಂಜ್ ಮಾಡೋದ್ರಿಂದ ಮೂರು ಚೌಕ ಬರಬೇಕು.
ಮೂರು ಚೌಕ.
ಹ್ಞೂ.
ಮಾಡೋಣ.
ಎರಡು ಎರಡು ಕಡ್ಡಿ ತೆಗೆದಾಗಿದ್ರೆ ಬರ್ಬೋದು, ಬರ್ತದೆ.
ಬರುತ್ತೆ, ಮಾಡಬೇಕು. ಬುದ್ಧಿವಂತಿಕೆ ಓಡಿಸ್ಬೇಕು. ತಲೆಯನ್ನು ಓಡಿಸಿದ್ರೆ ಆಗುತ್ತೆ. ಎರಡು ಕಡ್ಡಿ ಆಯಿತು. ಹ್ಞೂ.
ಇನ್ನೂ ಎರಡು ಎರಡು ಕಡ್ಡಿ ಉಳಿತದೆ.
ಇಲ್ಲಿಡೋಣ ಇದನ್ನ, ಇದಿಲ್ಲಿ.
ಹ್ಞೂ, ಇಲ್ಲಿಟ್ರಿ ಇನ್ನೂ ಎರಡು ಕಡ್ಡಿ.
ಮೂರು ಚೌಕ ಆಯ್ತು, ಇನ್ನು ಎರಡೇ ಕಡ್ಡಿ ಎಕ್ಸ್ಟ್ರಾ ಉಳಿತಾವಲ್ಲ.
ಎರಡು ಕಟ್ಟೆ.
ನಾಲ್ಕು ಕಡ್ಡಿ ಬದಲಾಯಿಸಿ ಮೂರು ಚೌಕವನ್ನು ಮಾಡಬೇಕು. ನೋ, ತಲೆ ಓಡಿಸ್ಬೇಕು. ಆಯ್ತಲ್ಲ, ಯಾವ ಹಂಗೆ ಇರ್ತದ? ಹಾಂ, ಮಾಡಿರಿ.
ಈ ಮ್ಯಾಲ ಮೇಲೆ ಇಡಕ್ಕೆ ಬರ್ತೈತೆ ಅಂತ.
ಹಾಂ, ಮ್ಯಾಲ ಮೇಲೆ ಅದು ಹೆಂಗಪ್ಪ? ನಾಲ್ಕು ಕಡ್ಡಿಯನ್ನು ತೆಗಿಬೇಕು, ಮೂರು ಚೌಕವನ್ನು ಮಾಡಬೇಕು.
ಮೂರು ಚೌಕ, ಚೌಕ ಮಾಡೋಣ.
ಹ್ಞೂ.
ಚೌಕ ಯಾವುದು?
ಮನಿತ, ಇವೆರಡು ತಕಂಡು ಇಲ್ಲಿಡು, ಬರ್ತೈತೆ ನೋಡೋಣ.
ಹಾಂ, ವೆರಿ ಗುಡ್. ಬರ್ತದ ನಿನ್ನ ಪಾಪ ಕರೆಕ್ಟಾಗಿ ಬರ್ತದ. ಹಾಂ, ಹ್ಞೂ, ಸೂಪರ್. ಎರಡು ಕಡ್ಡಿ ಆಯಿತು.
ಇನ್ನೂ ಎರಡು.
ಹ್ಞೂ.
ಸರ್. ಜಿರಾಫೆ.
ನೀ ಹತ್ರ ಬಂದೆ, ಹತ್ರ ಬಂದೆ ಒಂದು ಸ್ವಲ್ಪ.
ಜಿರಾಫೆ.
ನೋ ನೋ, ಅಲ್ಲಿ ಜಾಯಿಂಟ್ ಮಾಡಿದರೆ ಹೋಗುತ್ತೆ ನೋಡು. ತಲೆ ಓಡಿಸು.
ಇಲ್ಲಿ ಮಾಡಲ್ಲಿ ಪಾಪಣ, ಅಲ್ಲಿ ಬಿಟ್ಟಿದೆ.
ಫಸ್ಟ್ ನೀನೆ ಮನ್ವಿತನ, ಸೆಕೆಂಡ್ ಗುರಣ್ಣ, ಥರ್ಡ್ ನಾನು.
ಇನ್ನೊಂದು ಕಡ್ಡಿ ಉಳಿತತ್ತಲ್ಲ. ಹಾಂ, ನೀನು ನಿಯರ್ ಬಂದಿದ್ದೆ, ಕರೆಕ್ಟಾಗಿ ಬಂದಿದ್ದೆ.
ಉಳಿಯತ್ತೆ, ಉಳಿಯಲ್ಲ. ತಡೀತು, ಮಾಡ್ತೀನಿ, ನಾನು ಮಾಡ್ತೀನಿ.
ಹಾಂ.
ಹೆಂಗಾದ್ರೂ ಇನ್ನೊಂದು ಕಡ್ಡಿ ಉಳಿತೇ ಉಳಿತೈತೆ.
ಸಾಧ್ಯನೇ ಇಲ್ಲ ನೋಡ್ರಿ, ಯೋಚನೆ ಮಾಡಿರಿ.
ಉಳಿಯಲ್ಲ.
ಹಾಂ, ಹೆಂಗಪ್ಪ?
ಹ್ಞೂ, ಇಡಪ್ಪ ನೋಡೋಣ.
ನಾನು ಕರೆಕ್ಟಾಗಿ ಬಂದಾನೀಗ.
ಅಯ್ಯೋ, ಮನೆ ಹಾಕತ್ತದ.
ನೋ.
ತಪ್ಪು.
ಅಲ್ಲಿಗಿಟ್ರೆ ಹೋಯ್ತದು.
ಎಲ್ಲಿಡೋಣ ಇದು?
ನೀನು ಮಾಡಿದ, ನೀನು ಕುಂತ್ಕೊಂಡು ಕೇಳ ನೋಡಬೇಕು ಅದು ಹೆಂಗೆ ಐಡಿಯಾ ಓಡಿಸ್ಬೇಕಂತ.
ತಡಿ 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 ಮನಿತಾ.
ಇಲ್ಲಿಡು.
ಲೇ, ಅಲ್ಲಿ ಚೌಕ ಬರ್ತತೇನಲ್ಲ ಅದು?
ಇನ್ನೊಂದು ಕಡ್ಡಿ ಐತಲ್ಲ ಇಲ್ಲಿ.
ಆ ಚೌಕ ಬರ್ತತೇನ ಅಲ್ಲಿ?
ಇಲ್ಲಿಡ.
ಬಾ ಇಲ್ಲಿ, ಮಾಡು ನೀನು. ಚೌಕ ಬರ್ತತೇನ?
ಹ್ಞೂ ಹ್ಞೂ.
ಚೌಕ, ಟ್ರಯಾಂಗಲ್.
ಎಲ್ಲಿ ಹೋಗತ್ತಿ?
ಹ್ಞೂ, ಏಸ್ ಕಡ್ಡಿ ತೆಗ್ದಪ್ಪ? ಹಾಂ, ಫಸ್ಟ್ ಅದು ಹೆಂಗಿತ್ತಂಗೆ ಜೋಡ್ಸಪ್ಪ.
ನೀ ಎಲ್ಲ ಮಾಡ್ತಿ.
ಮಾಡ್ತೀನಿ ನಾನು.
ತಡಿ, ಅಣ್ಣ ಮಾಡ್ತಾನೆ.
ಹ್ಞೂ.
ಹಾಂ, ಎರಡು ಕಡ್ಡಿ ಬದಲಾಯಿಸಿದ್ಯಾ?
ಹ್ಞೂ.
ಹಾಂ.
ಅಯ್ಯ, ಅದ.
ಎಷ್ಟು ಕಡ್ಡಿ ಬದಲಾಯಿಸಿದಪ್ಪ?
ಅದೇ.
ನೋ, ಅದು ಗೊತ್ತಿಲ್ಲ. ಎಷ್ಟು ಕಡ್ಡಿ ಬದಲಾಯಿಸಿದೆ ಹೇಳಿ ನೀನು? 5 ಕಡ್ಡಿ ಬದಲಾಯಿಸಿದೆ. 4 ಕಡ್ಡಿ ಬದಲಾಯಿಸ್ಬೇಕು, 3 ಚೌಕ ಮಾಡಬೇಕು.
ಮೂರಾಗ್ಯಾವ, ಇನ್ನೊಂದು.
ಕರೆಕ್ಟ್ ಹತ್ರ ಬರ್ತಾ ಇದ್ದೀರ. ಒಂದು ಸ್ವಲ್ಪ ತಲೆ ಓಡಿಸ್ಬೇಕು, ತಲೆಗೆ ಮೈಂಡಿಗೆ ಎಕ್ಸಸೈಸ್ ಕೊಡಬೇಕು. ಇವೆಲ್ಲ ಮೈಂಡ್ ಗೇಮು. ರಿಪೀಟ್ ಒನ್ಸ್ ಅಗೇನ್, ಮತ್ತೆ ರಿಪೀಟ್.
ಮೈಂಡ್ ಗೇಮ್.
ನಾನು ಮಾಡ್ತೀನಿ ಈ ಸತಿ.
ಹಾಂ, ಜೋಡಿಸು.
ತಡಿ, ಈ ಸತಿ ಅಂತ ಮಾಡೋದು.
ಏನಮ್ಮ? ಹ್ಞೂ.
ನೀಟಾಗಿ ಯೋಚನೆ ಮಾಡಬೇಕು. 4 ಕಡ್ಡಿ ತೆಗೆಯೋದ್ರಿಂದ 3 ಚೌಕಗಳು ಎಲ್ಲೆಲ್ಲಿ ಜಾಯಿಂಟ್ ಮಾಡ್ಬೋದು?
ಅದೇ ಇದನ್ನೊಂದು ಕಡ್ಡಿ ತೆಗಿತೀನ, ಇಲ್ಲಿಗೆ ಹಾಕ್ತೀನ,
ತಡೆ ತಡೆಯಣ್ಣ.
ಹ್ಞೂ ಹಾಂ,
ಇದನ್ನೊಂದು ತಕೊಂತೀನ, ಇಲ್ಲಿಗೆ ಇಕ್ತೀನ.
ತಡೆಯಣ್ಣ.
ಎರಡು ಕಡ್ಡೆಕ್ಕವ.
ಬಾರ್ ಮನ್ಸು ಮಾಡು.
ಎರಡು ಕಡ್ಡೆಕ್ಕವ ಅನ್ನತ್ತೆ.
ಬಾಯಲ್ಲಿ ನೀನು ನೋಡೋಣ, ನೀನು ಹೆಂಗೆ ಇದು ಮಾಡ್ತಿ. ಸ್ಕ್ವಯರ್ ಮಾಡಬೇಕು. 4 ಕಡ್ಡಿ ಚೇಂಜ್ ಮಾಡಿ ಸ್ಕ್ವಯರ್ ಮಾಡಬೇಕು.
ಮನಿತಾ, ನಾನು ಆಗಲೇ ಮಾಡಿದ್ದೆ, ನಂಗೆ ಮಾಡಿ ಹೇಳ್ತೀನಿ.
ತಡಿ, ಅಣ್ಣ ಮಾಡ್ತಿದ್ದಾನೆ, ನೀನು ಒಂದ್ಸಲ ನೋಡಬೇಕು. ಹಂಗೆ ನ್ಯಾದಿ ಅನ್ನೋಕ್ಕೆ ಬರಲ್ಲ ಅದು.
ಈಗ ಇಲ್ಲಿ ಜೋಡ್ಸೋದು ಹೇಳ್ತೀನಿ.
ತಡೆಯಣ್ಣ, ತಡೆ.
ಒಂದು ಕಡ್ಡಿ ತಗೊಂಡಿಯಪ್ಪ ಅಲೆಯ.
ಕರೆಕ್ಟ್ ಐತೆ ಮಾಡಿ ನೀನು, ಏನಾಗಲ್ಲ.
ಹ್ಞೂ.
ಹ್ಞೂ, ಒಂದು ಕಡ್ಡಿ ಬದಲಾಯಿಸಿದೆ, ಇನ್ನು 3 ಕಡ್ಡಿ ತೆಗಿಬೇಕು. 3 ಕಡ್ಡಿಗೆ ಇವಾಗ ಚೌಕ ಮಾಡಬೇಕು.
ಎರಡು ಕಡ್ಲೆ ಬದಲಾಯಿಸಿದೆ.
ಹ್ಞೂ,
ಪಾಪಣ ಇನ್ನೊಂದು.
ಇನ್ನು 2 ಕಡ್ಡಿ ತೆಗಿಬೇಕು. ಇನ್ನೆರಡು ಕಡ್ಡಿ ತೆಗೆದು.
ತಡೀತೆ, ನಾನು ಮಾಡ್ತೇನೆ.
ಹ್ಞೂ ಹ್ಞೂ, ವೆರಿ ಗುಡ್. ಇಷ್ಟೇ. ಅದನ್ನು ಇಷ್ಟ ಅಂತನ ನೀಟಾಗಿ ಇಂಟ್ರೆಸ್ಟ್ ವಹಿಸಿ ಕಾನ್ಸಂಟ್ರೇಷನ್ನಿಂದ ತಲೆ ಓಡಿಸಿದ್ರೆ ಸಾಧ್ಯ.
ದುಂಪುಡು ತಕ್ಕ ಚ ದುಂಪುಡು ತಕ್ಕ ತಕ್ಕ ಜುಮ್ ದುಂಪುಡು ತಕ್ಕ ಚ ದುಂಪುಡು ತಕ್ಕ ತಕ್ಕ ಜಮ್ ದುಂಪುಡು ತಕ್ಕ ತಕ್ಕ ಜಮ್ ದುಂಪುಡ್ತ ದುಂಪುಡ್ತ ದುಂಬು ದುಂಪು ಚ.
ಬಂತಾ? 3 ಚೌಕ ಆದ್ವಾ? 4 ಕಡ್ಡಿ ಚೇಂಜ್ ಮಾಡಿ ಬಂತನಾ? ಹಾಂ. ಓ.